ವ್ಯಾಸಂ ತಥೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾತ್ಮಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಜನ ಮಾತನ್ನ ಕೇಳಿಸಿಕೊಂಡು ಆ ಜಡಭರತ ಮಾತಾಡಿದ ಅಂಶಗಳನ್ನು ನಾವು ಗಮನಿಸ್ತಾ ಇದ್ವಿ. ದೇಹಕ್ಕಿಂತ ಬೇರೆಯಾದ ಜೀವವನ್ನ ಒಪ್ಪಿಕೊಂಡ್ರೆ ನೀನ್ ಎತ್ಕೊಂಡಿದ್ದಿ ಅಂತ ಮಾತಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಜೀವಕ್ಕೆ ಯಾವತ್ತೂ ಕೂಡ ಇಷ್ಟು ದೊಡ್ಡ ಮೇನೆಯನ್ನು ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಪಂಚಭೂತಗಳ ಸಹಕಾರ, ಪಂಚಭೂತಾಧಿಗಳ ಭೂತಾಧಿದೇವತೆಗಳ ಕಾರ್ಯಭಾರ ಇದ್ರೆ ಮಾತ್ರ ಈ ದೇಹದ ಮೂಲಕ ನಿನ್ನ ಮೇನೆಯನ್ನು ಎತ್ತುವುದು ಸಾಧ್ಯವಾಗಿತ್ತು. ಈ ಶಿಬಿಕೆ ಯಾವ ದ್ರವ್ಯದಿಂದ ತಯಾರಾಗಿದೆಯೋ ಅದೇ ದ್ರವ್ಯದಿಂದ ನನ್ನ ದೇಹವೂ ತಯಾರಾಗಿದೆ. ನಾನು ಅಂತ ಯಾವುದನ್ನ ನಾವು ನಿಜವಾಗಿ ಗಮನಿಸಬೇಕು, ಅದಕ್ಕೆ ಈ ಶಿಬಿಕೆಯನ್ನಾಗಲಿ ಅಥವಾ ನಿನ್ನನ್ನಾಗಲಿ ಹೊರುವ ಸಾಮರ್ಥ್ಯ ಇಲ್ಲ. ಭವತೋ ಮೇಖಿಲಸ್ಯಾಸ್ಯ ಮಮತ್ವೇನೋಪಬೃಂಹಿತಃ. ನೀನು ನಿನ್ನ ಶರೀರದಲ್ಲಿ ಭ್ರಮೆಯನ್ನ ಹೊಂದಿ ನೀನು ಅಂತ ಅನ್ಕೊಂಡು ಓಡಾಡ್ತಾ ಇದ್ದಿ. ಅಷ್ಟೇ ಇಲ್ಲಿ ತಿಳ್ಕೊಳ್ಬೇಕಾದ ಅಂಶ. ನಿನ್ನನ್ನು ಹೊತ್ತಿಲ್ಲ ಅಂದ್ರೆ ಹಾಗಾದ್ರೆ ನೀನ್ ಬೆವರ್ತಾ ಇರೋದು ಸುಳ್ಳ ಇತ್ಯಾದಿ ಪ್ರಶ್ನೆ ಕೇಳಲಿಕ್ಕೆ ನಾನು ಹೇಳಿದ್ದಲ್ಲ. ನಾನು ಜಗತ್ತು ಸುಳ್ಳು ಅನ್ನುವ ಅರ್ಥದಲ್ಲಿ ಹೇಳಿಲ್ಲ, ಅಥವಾ ಹೊತ್ತಿದ್ದಕ್ಕೆ ಅರ್ಥವೇ ಇಲ್ಲ, ಇದು ಮೂರ್ಖತನ ಅಂತ ನಾನು ಏನನ್ನು ಆರೋಪಿಸ್ಲಿಲ್ಲ. ನನ್ನ ಉದ್ದೇಶ ಇದ್ದದ್ದು ಈ ಶರೀರವನ್ನೇ ನಾನು ಅಥವಾ ನೀನು ಅಂತ ತಿಳ್ಕೊಂಡು ಏನ್ ಮಾತಾಡ್ತಾ ಇದ್ದಿ ಅದರ ಬಗ್ಗೆ ನಾನು ನಿರಾಕರಣೆ ಮಾಡಿದ್ದು. ಶ್ರೀ ಪರಾಶರ ಉವಾಚ ಏವ ಮುಕ್ತ್ವಾ ಭವನ್ ಮೌನಿ ಸವಹನ್ ಶಿಬಿಕಾಂ ದ್ವಿಜ ಸೋಪಿ ರಾಜ ಅವತೀರ್ಯೋ ಉರ್ವ್ಯಾಂ ತತ್ಪಾದೌ ಜಗೃಹೇ ವನಂ ತ್ವರನ್. ಹೊತ್ಕೊಂಡು ಹೋಗ್ತಾ ಇದ್ದವನು ಇಷ್ಟು ಮಾತು ಹೇಳಿ ಸುಮ್ಮನಾದ. ತನ್ ಪಾಡಿಗೆ ತಾನು ಶಿಬಿಕೆಯನ್ನು ಹೊತ್ಕೊಂಡು ಹೋಗ್ತಾನೇ ಇದ್ದ.
ಆಗ ರಾಜ ಒಳಗೆ ಕೂತವನಿಗೆ ಆ ಮಾತಿನ ಬಿಸಿ ಸುಡ್ಲಿಕ್ಕೆ ಶುರುವಾಯಿತು ಒಳಗಿನಿಂದ. ಅವನನ್ನ ಅದು ಬಹಳ ಗಾಢವಾಗಿ ಸುಟ್ಟಿತು. ಭಾವನೆಗಳು ಅವನಿಗೆ ಅಲೆ ಅಲೆಯಾಗಿ ತಟ್ಟಿದವು. ಯಾಕೆಂದ್ರೆ ಅವನ ತಲೆಯಲ್ಲಿ ನಾನೇ ರಾಜ, ನನ್ನ ಮಾತೆಲ್ಲರೂ ಕೇಳಿಸ್ಕೋಬೇಕು, ನನ್ನ ವಶದಲ್ಲಿ ಇರುವಂಥದ್ದು ಈ ಅಧಿಕಾರ ಅಥವಾ ಈ ಶಿಬಿಕೆ ಅಥವಾ ಈ ವ್ಯಕ್ತಿಗಳು ಅಂತ ಬಿಟ್ಟಿ ಮಾತಾಡಿಸೋ, ಬಿಟ್ಟಿ ಕೆಲಸ ಮಾಡಿಸೋನು ಅಂದ್ರೆ ಅವನ ಬುದ್ಧಿ ಎಷ್ಟು ಆ ವಿಷಯದಲ್ಲಿ ಜಾರಿತ್ತು ಅನ್ನೋದು ಗೊತ್ತಾಗುತ್ತೆ. ಒಳ್ಳೆಯವನೇ, ಕೆಟ್ಟವನೇನಲ್ಲ, ಆದ್ರೆ ಅದು ಸರಿ ಅಂತ, ತಾನ್ ಮಾಡ್ತಾ ಇರೋದು ಸರಿ ಅನ್ನುವ ಒಂದು ಹಿನ್ನೆಲೆ ಇದ್ದು ಅವನು ಮಾತಾಡ್ತಾ ಇದ್ದ ಅಂತ ಗೊತ್ತಾಗುತ್ತೆ. ನಾವು ಅಂದ್ರೆ ಆ ವ್ಯವಸ್ಥೆ ಈ ನಾವು ಕಾಂತಾರದ ರಾಜನ ಚಟುವಟಿಕೆಯಲ್ಲಿ ಜನರನ್ನ ತನ್ನ ಕೆಲಸಕ್ಕಾಗಿ ಬಳಸಿಕೊಳ್ಳುವುದು ಅಂತ ಏನಿದೆ, ಇದು ಹಿಂದೆ ಸಾಮಾನ್ಯ ರಾಜರ ಅವಿಭಾಜ್ಯ ಅಂಗ ಆಗಿತ್ತು ಅಂತ ಅನ್ಸುತ್ತೆ ಹೆಚ್ಚು ಕಡೆಗಳಲ್ಲಿ. ಕೆಲವರಲ್ಲಿ ಮೌಲ್ಯಯುತವಾದ ಜೀವನ ಇದ್ದದ್ದನ್ನು ನಾವು ನೋಡ್ತೇವೆ. ಇವತ್ತಿಗೂ ಎಷ್ಟೋ ದೇಶಗಳಲ್ಲಿ ಬೇರೆ ಬೇರೆ ದೇಶದ ಪ್ರಜೆಗಳು ಜೈಲಿನಲ್ಲಿ ಕೊಳಿತಾ ಇರ್ತಾರೆ, ತುಂಬಾ ಚಿತ್ರಹಿಂಸೆ ಕೊಡ್ತಿರ್ತಾರೆ, ಅವರನ್ನು ದುಡಿಸ್ತಾರೆ, ಅವ್ರಿಗೇನು ಕೊಡಲ್ಲ, ಅವರ ಐಡೆಂಟಿಟಿಯನ್ನೇ ಕಿತ್ಕೊಂಡ್ಬಿಡ್ತಾರೆ. ಇದೆಲ್ಲ ಆ ಕಾಲದಲ್ಲೂ ಇತ್ತು, ಬಿಟ್ಟಿ ದುಡಿಸ್ಕೋತಾರೆ. ಈಗ ಕೆಲವೊಂದ್ ಸರ್ತಿ ಜೈಲಿನಲ್ಲಿ ಅವರು ದುಡಿದಕ್ಕೆ ಸಂಬಳ ಕೊಡಬೇಕು, ಕೊನೆಗೆ ಅವನು ಹೊರಡುವಾಗ ಆ ದುಡ್ಡಿನಿಂದ ಏನು ಸಣ್ಣ ಅಮೌಂಟ್ ಆಗಿದ್ರು ಕೂಡ ಕೊಡ್ಬೇಕು ಅನ್ನೋ ಒಂದಿಷ್ಟು ನಿಯಮ ಇರುವುದರಿಂದ ಕಾನೂನು ಸಂವಿಧಾನದ ಒಂದು ಹಕ್ಕು ಅಲ್ಲಿ ಕನಿಷ್ಠ ಮಟ್ಟದಲ್ಲಿ ಪಾಲನೆ ಆಗತ್ತೆ. ಶಿಕ್ಷೆ ಅಂತ ಅನ್ನೋದ್ರ ಉದ್ದೇಶ ಶಿಕ್ಷಣ ಮಾತ್ರ ಆದಾಗ ಇದಕ್ಕೆ ಅರ್ಥ ಬರುತ್ತೆ. ಆದ್ರಿಂದ ರಾಜ ತಾನು ಬಿಟ್ಟಿ ದುಡಿಸ್ಕೊಳ್ತಾ ಇದ್ದವನಿಗೆ ಒಂದ್ಸರ್ತಿ ಹೊಡ್ತ ಕೊಟ್ಟ ಹಾಗಾಯ್ತು ಅವನ ಮಾತು. ಸೋಪಿ ರಾಜ ಅವತೀರ್ಯ ಉರ್ವಿಯಾಂ, ಶಿಬಿಕೆಯಲ್ಲಿ ಹತ್ತಿ ಹೋಗ್ತಾ ಇದ್ದವನಿಗೆ ಛಡಿಯೇಟು ಕೊಟ್ಟ ಹಾಗಾಯ್ತು ಒಂದ್ಸಲ. ತಕ್ಷಣ ಕೆಳಕ್ಕೆ ನೆಗೆದ, ಉರ್ವ್ಯಾಂ ನೆಲಕ್ಕೆ ಕಾಲಿಟ್ಟು ತತ್ಪಾದವು ಜಗೃಹೇ ತ್ವರನ್. ಯೋಚನೆ ಮಾಡಿ, ಬಿಟ್ಟಿ ದುಡಿಸ್ಕೊಳ್ತಾ ಇದ್ದವ ಬಿಟ್ಟಿ ದುಡಿತಾ ಇದ್ದವನ ಕಾಲು ಹಿಡ್ದ ಅಂದ್ರೆ ಎಷ್ಟು ಪರಿವರ್ತನೆ ಆಗಿರ್ಬೇಕು ಒಳಗಿನಿಂದ ಅಂತ ಯೋಚಿಸಿ.
ಅವರೆಲ್ಲ ನನ್ನ ವಶ, ನನ್ನ ಕಾಲ ಕಸ. ಅದು ಮಾತಾಡಿದ ಹಿಂದಿನ ಮಾತುಗಳನ್ನು ಗಮನಿಸಿ, ಎಷ್ಟು ಕಟುವಾಗಿ ಮಾತಾಡಿದ್ದ. ಆದ್ರೆ ಇವನ ಅಷ್ಟೇ ಸಮಾಧಾನದ, ಇವನೇನು ನೀವೇನ್ ಹೀಗನ್ನೋದು, ನಾವು ಪ್ರಜೆಗಳು, ನಮ್ಗೆ ಹಕ್ಕಿಲ್ವಾ ಅಂತ ಏನು ಮಾತಾಡ್ಲಿಲ್ಲ. ನಾನು ಹೊತ್ತಿಲ್ಲ ಅಂದ್ಬಿಟ್ಟ. ನೀನ್ ಹೊತ್ತಿಲ್ಲ ಅಂದ್ರೆ ಏನರ್ಥ? ಹೌದು, ಕ್ರಮವಾಗಿ ಭೂಮಿಯಿಂದ ಹೆಗಲಿನ ತನಕ ಬಂದ. ನೀನು ಯಾವುದನ್ನ ನೀನು ಮತ್ತೆ ನಾನು ಅಂತ ಮಾತಾಡ್ತಿದ್ಯೋ ಅದು ನಾನು ಅಲ್ಲ, ನೀನು ಅಲ್ಲ. ನಾವು ಅನ್ನೋದು ಅದಕ್ಕಿಂತಲೂ ಅತ್ಯಂತ ಸೂಕ್ಷ್ಮ. ನಾನು ನೀನು ಅಂತ ಇವತ್ತು ಕಾಣಿಸಿಕೊಳ್ತಾ ಇರೋದು ಪಂಚಭೂತಗಳಿಂದ. ಆ ಪಂಚಭೂತಗಳನ್ನು ಕೂಡ ಹೊತ್ತದ್ದು ನಾವಲ್ಲ, ಆ ಪಂಚಭೂತದ ದೇವತೆಗಳು ನಮ್ಮಲ್ಲಿ ನಿಂತು ಹೊತ್ತಿದ್ದಾರೆ. ಆದ್ರಿಂದಾಗಿ ನಮ್ಗೆ ಕಾಣುತ್ತೆ, ನೋಡ್ತೇವೆ, ಕೇಳ್ತೇವೆ, ತಿಂತೇವೆ, ಉಣ್ತೇವೆ, ಕುಣಿತೇವೆ, ಕುಪ್ಪಳಿಸ್ತೇವೆ. ಇದು ಎಲ್ಲದರ ಹಿಂದೆ ಇರುವಂತದ್ದು ನೂರಾರು ಸಾವಿರಾರು ಶಕ್ತಿಗಳು ಅದರ ಹಿಂದೆ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದೆ ನಮ್ಮ ಕರ್ಮಾನುಸಾರ. ನಾವು ವ್ಯವಸ್ಥಿತವಾಗಿ ಯಾವುದನ್ನು ಮಾಡ್ತಿಲ್ಲ. ನೀನ್ ಹಾಗೆ ಹೇಳುವುದಕ್ಕೆ ಯಾವುದೇ ಅರ್ಥ ಇಲ್ಲ. ಭಾಗವತದಲ್ಲಿಯೂ ಈ ಕಥೆ ಬಂದಿದೆ. ಆದ್ರೆ ಅಲ್ಲಿ ಹೇಳಿದ ಕಥೆಯಲ್ಲಿ ಇದೇ ಅಂಶವೇ, ಆದ್ರೆ ಹೇಳುವ ಮಾತಿನ ವರಸೆ ಸ್ವಲ್ಪ ವ್ಯತ್ಯಾಸ. ಇದೇ ಮಾತಿದೆ. ಯಾಕೆ ಇದೇ ಕಥೆ ಭಾಗವತದಲ್ಲಿ ಬಂದಿದೆ, ನಂಗೆ ಕೇಳಿ ಆಯ್ತು ಇನ್ನೇನ್ ಬೇಕು ಅಂತ ನಾವು ಹಂಗಿಸಿ ಮಾತಾಡುವ ಹಾಗಿಲ್ಲ. ವೇದವ್ಯಾಸರು ಕೊಡ್ತಾ ಇರೋದು ಈ ಕಥೆ. ನಾವೇ ಇದೇ ಉಪನ್ಯಾಸವನ್ನ ಹಿಂದೆ ಒಂದು ದಿವಸ ಮಾಡಿದ್ರೆ ಇಷ್ಟೇ ಹೇಳಿರ್ತೇವೆ. ಇದೇ ಉಪನ್ಯಾಸವನ್ನು ಇನ್ನೊಂದು 15 ದಿವಸ ಬಿಟ್ಟು ಹೇಳಿದ್ರು ಇದನ್ನೇ ಹೇಳ್ತೇವೆ. ಎಲ್ಲಿಯೋ ಒಂದೆರಡು ಉದಾಹರಣೆ ವ್ಯತ್ಯಾಸ ಆಗ್ಬೋದು, ಹೊಸ ಅನುಭವ ಜೀವನದಲ್ಲಿ ಇದ್ರೆ ಅಥವಾ ಹೊಸ ಅಧ್ಯಯನ ನಮ್ಮನ್ನ ಪಕ್ವಗೊಳಿಸಿದ್ರೆ. ಆದ್ರೆ ವೇದವ್ಯಾಸರು ಭಾಗವತ ಬರೆಯುವ ವ್ಯಕ್ತಿಗೆ ಪುರಾಣ, ವಿಷ್ಣು ಪುರಾಣದಲ್ಲಿ ಏನ್ ಹೇಳಿದ್ದೇನೆ ಅಂತ ಗೊತ್ತಿರಲ್ವಾ? ಕೆಲವು ಅಂದ್ರೆ ಕಥೆಯ ಒಳ ಲೈನ್ ಒಂದೇ ಇರುತ್ತೆ. ಆದ್ರೆ ಅದೇ ಕಥೆಯನ್ನ ಈಗ ನಾವು ಈ ಸಿನಿಮಾಗಳಲ್ಲೆಲ್ಲ ರೈಟರ್ಗಳು ಹೇಳುವುದನ್ನು ಕೇಳ್ತೇವೆ. ನಾನು ಒಂದೇ ಸ್ಕ್ರಿಪ್ಟ್ ಅನ್ನ 11 ತರ ಬರೆದಿದ್ದೆ, 15 ತರ ಬರೆದಿದ್ದೆ. ಅದ್ರಲ್ಲಿ ಯಾವ ರೀತಿ ಹೇಳಿದ್ರೆ ಪ್ರೇಕ್ಷಕನಿಗೆ ಸಂಗತಿ ಅನ್ನೋದು ಕನ್ವಿನ್ಸ್ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ ನಾವು ಅದ್ರಲ್ಲಿ ಒಂದನ್ನ ಆಯ್ಕೆ ಮಾಡ್ಕೊಂಡ್ವಿ ಅಂತ. ಉಳಿದದ್ದು ವೇಸ್ಟ್ ಅಂತಲ್ಲ, ಇನ್ನೊಂದು ದೃಷ್ಟಿಯಿಂದಲೂ ಅದನ್ನ ಹೇಳಲಿಕ್ಕಾಗುತ್ತೆ ಅನ್ನೋದು ಒಂದು ಕಥೆ. ಅಕ್ಷರಲೋಕ ಅಂತನೋ ಅಲ್ಲ, ಸ್ವಯಂವರ ಅಂತ ಒಂದು ಸುಂದರವಾದ ನಾಟಕ ಇತ್ತು, KV ಅಕ್ಷರ ಅವರು ಬರೆದದ್ದು. ಅದರಲ್ಲಿ ನಾನು ಪೂರ್ತಿ ವಿವರ ಹೇಳಿಕ್ ಹೋಗುದಿಲ್ಲ, ಅದನ್ನ ನೋಡಿದ್ರೆ ಚೆನ್ನಾಗಿರುತ್ತೆ ಅಥವಾ ಅದನ್ನು ಓದಿದ್ರೆ ಚೆನ್ನಾಗಿರುತ್ತೆ. ಒಂದು ಕುದುರೆ ಹತ್ತಿಕೊಂಡು ಬಂದ ಅನ್ನುವ ಸಾಲನ್ನ ಒಂದೊಂದು ದೇಶದಿಂದ ಪ್ರತಿನಿಧಿಸುವ ವ್ಯಕ್ತಿಗಳು ಹೇಗೆ ಹೇಗೆ ಅರ್ಥ ಮಾಡ್ತಾರೆ ಅನ್ನೋದನ್ನ ನೋಡಿದಾಗ ಪ್ರತಿಯೊಂದು ದೃಷ್ಟಿಯೂ ಕೂಡ ಆ ದೇಶದ ಕಣ್ಣಿನಿಂದ ಅದು ಸರಿ.
ಆದ್ರೆ ಅಲ್ಲಿ ಅದ್ಯಾವುದೂ ಆಗದೇ ಇರ್ಬೋದು, ಅದರಲ್ಲಿ ಯಾವುದೋ ಒಂದು ಆಗಿರ್ಬೋದು, ಅಥವಾ ಕೆಲವೊಂದ್ ಸರ್ತಿ ಕೆಲವು ಸಂಗತಿಗಳು ಎಲ್ಲವೂ ಆಗಿರುತ್ತೆ. ಆದ್ರೆ ಅಷ್ಟು ದೃಷ್ಟಿಕೋನಗಳಿವೆ ಅನ್ನೋದು ಮಾತ್ರ ವೇದವ್ಯಾಸರಿಗೆ ಗೊತ್ತಿದ್ದೇ ಅಲ್ಲಿಯ ಕಥೆಯನ್ನ ಇಲ್ಲಿಯ ಕಥೆಯನ್ನ ಬರೆಯುವಾಗ ಅವರು ರಿಪೀಟ್ ಮಾಡಿದ್ದು ಅಂತಲ್ಲ. ರಾಜ ಕಾಲಿಗಡ್ಡ ಬಿದ್ದು ಗಟ್ಟಿ ಹಿಡ್ಕೊಂಡು ಕೇಳ್ತಾನೆ, ಭೋ ಭೋ ವಿಸ್ಮೃತ್ಯ ಶಿಬಿಕಾಂ ಪ್ರಸಾದಂ ಕುರು ಮೇ ದ್ವಿಜ ಕಚ್ಚತಾಂ ಕೋ ಭವಾನತ್ರ ಜಾಲ್ಮರೂಪಧರ ಸ್ಥಿತ. ಎಲೈ, ಈ ಶಿಬಿಕೆಯನ್ನು ಬಿಟ್ಬಿಡು ನೀನು, ಹೆಗಲಿನಿಂದ ಇಳಿಸು ನೀನು, ಇದನ್ನ ನಿನ್ನ ಹೆಗಲ ಮೇಲೆ ಇರಿಸಿ ನಾನೇ ಒಂದು ದೊಡ್ಡ ಮೇರು ಪರ್ವತವನ್ನು ತಲೆ ಮೇಲೆ ಹೊತ್ತು ಹಾಕೊಂಡು ಅಪ್ಪಚ್ಚಿಯಾಗಿ ಬಿಡ್ತಾ ಇದ್ದೇನೆ, ಇಳಿಸು. ವಿಸರ್ಜ್ಯ ಶಿಬಿಕಾ, ಬಿಡಿ ಇದನ್ನ. ಓ ದ್ವಿಜನೇ, ಯಾಕಂದ್ರೆ ಅವನ ಹೆಗಲ ಮೇಲೆ ಒಂದು ಯಜ್ಞೋಪವೀತ ಇತ್ತು, ಅದು ಅವನಿಗೆ ಇತ್ತು ಇಲ್ಲ ಅಂತನೂ ಗೊತ್ತಿರಲಿ, ಇತ್ತು. ದಯವಿಟ್ಟು ಪ್ರಸನ್ನನಾಗು, ನೀನಿಷ್ಟು ತಣ್ಣಗಿನ ಬೆಂಕಿ ಇದ್ದಿ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ, ಆದ್ರೆ ಒಳಗಿನಿಂದ ಅದು ನನ್ನನ್ನು ಸುಡುವ ರೀತಿ ನನಗೆ ಭಯ ಹುಟ್ಟಿಸ್ತಾ ಇದೆ. ಕಥ್ಯತಾನ್, ಯಾರು ನೀನು? ಕಥ್ಯತಾನ್ ಕೋ ಭವಾನ್, ನಿನ್ನ ನಿಜವಾದ ರೂಪ ಏನು, ವ್ಯಕ್ತಿತ್ವ ಏನು? ಜಾಲ್ಮ ರೂಪಧರ ಸ್ಥಿತ, ಯಾವನೋ ಒಬ್ಬ ಪೆದ್ದನಂತೆ, ತಲೆ ಕೆಟ್ಟವನಂತೆ, ಒಂದು ರೀತಿ ಏನೂ ತಿಳಿಯದ ಮೂಕನಂತೆ, ಬದಿರನಂತೆ, ಜಡನಂತೆ ಓಡಾಡ್ತಾ ಇದೆಯಲ್ವ, ಯಾರು ನೀನು? ನೀನು ಸಾಮಾನ್ಯ ಅಲ್ಲ, ಬೂದಿ ಮುಚ್ಚಿದ ಕೆಂಡ ಅನ್ನೋದು ಸತ್ಯ. ಯೋ ಭವಾನ್ ಯನ್ನಿಮಿತ್ತಂ ವಾ ಯದಾಗಮನ ಕಾರಣಂ ತತ್ಸರ್ವಂ ಕಥ್ಯತಾಂ ವಿದ್ವನ್ ಮಹ್ಯಂ ಶುಶ್ರೂಷವೇ ತ್ವಯಾ. ಈ ಭಾವ ಇದೆಯಲ್ವಾ, ಇದು ನಮ್ಮನ್ನು ಉದ್ಧರಿಸುತ್ತೆ. ನನಗೇನೂ ಗೊತ್ತಿಲ್ಲ, ನಾನು ತಿಳ್ಕೊಳ್ಬೇಕಾದದ್ದು ತುಂಬಾ ಇದೆ, ನನಗೆ ಈ ವಿಷಯದಲ್ಲಿ ತುಂಬಾ ತಿಳಿವು ಬೇಕಿದೆ ಅಂತ ನಾವು ಅರ್ಥ ಮಾಡಿಕೊಂಡು ಅದರ ಜೊತೆಗೆ ಸಾಗಿದ್ರೆ ಬದುಕು ಬಂಗಾರ ಆಗುತ್ತೆ. ನಾವು ಎಷ್ಟೋ ಸಲ ಯಾಕೆ ಸೋಲ್ತೇವೆ ಅಂದ್ರೆ ನಮ್ ತಲೆ ತಗ್ಗಿಸ್ಲಿಕ್ಕೆ ಮನಸ್ಸು ಒಪ್ಪಲ್ಲ. ಯಾವುದಾದ್ರೂ ಒಂದು ವಿಷಯದಲ್ಲಿ ನಮ್ಮ ಅಭಿಪ್ರಾಯಕ್ಕೆ ವಿರುದ್ಧವಾದದಲ್ಲಿ ಬಂತು ಅಂದ್ರೆ ನಾವು ಸೆಟೆದು ಬಿಡ್ತೇವೆ.
ಬರ್ತಿದ್ದಾನೆ.
ನಾವ್ ಅನ್ಕೊಂಡದ್ದೇ ಸರಿ ಅನ್ನುವ ಹಠಕ್ಕೆ ಬಿದ್ದಾಗ ದೊಡ್ಡವರ ಮಾತು ಕೂಡ ನಮಗೆ ದಡ್ಡತನದ ಮಾತು ಅಂತ ಅನ್ಸುತ್ತೆ. ನಮ್ಮ ಅನುಭವ ಚಿಕ್ಕದು ಅಂತ ತಲೆಗೆ ಹೋಗಲ್ಲ, ನನ್ನ ಅನುಭವವೇ ಎಲ್ಲದಕ್ಕಿಂತಲೂ ಅದಕ್ಕಿಂತಲೂ ಮುಖ್ಯ ಅಂತ. ರಾಜನಾಗಿ ಅವನು ತುಂಬಾ ನೋಡಿದಾನೆ, ರಾಜನಾಗಿ ಅವನಿಗೆ ಲೋಕದ ಅನೇಕ ಜನರ ಪರಿಚಯ ಇದೆ. ಬಹುಶಃ ದೇವರು ಅದರಿಂದನೇ ಅವನನ್ನು ಬಚಾವ್ ಮಾಡಿದ್ರು ಅಂತ ಅನ್ಸುತ್ತೆ. ಈ ತರದ ಒಬ್ಬ ವ್ಯಕ್ತಿಯನ್ನ ನಾನು ನೋಡಿರ್ಲಿಲ್ಲ.
ಯಾವ ನಿಮಿತ್ತ ಅಂದ್ರೆ ಯಾವ ಕಾರಣಕ್ಕಾಗಿ ನೀನಿಲ್ಲಿ ನಮ್ಗೆ ಸಿಕ್ಕಿದಿ? ಇಲ್ಲಾಂದ್ರೆ ಒಬ್ಬ ವ್ಯಕ್ತಿ ಹೀಗೆ ಸುಮ್ಮನೆ ಸಿಗಲ್ಲ ಜೀವನದಲ್ಲಿ. ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಜೀವನದಲ್ಲಿ ಸಿಗ್ತಾನೆ ಅಂದ್ರೆ ಅದರ ಹಿಂದೆ ಒಂದು ದೊಡ್ಡ ಕಾರಣ ಇರುತ್ತೆ. ಅವನು ಸಿಕ್ಕಿದಾನೆ ಅಂದ್ರೆ ಅದೇನೋ ನಮ್ಗೆ ದೊಡ್ಡ ಫಲವನ್ನು ಕೊಡ್ಲಿಕ್ಕೋಸ್ಕರನೇ ಆಗಿರುತ್ತೆ. ಆದ್ರಿಂದ ನನ್ಗೆ ಸಿಕ್ಕಿದ್ದಕ್ಕೆ ಏನು ನೆಪ ಇದೆ? ಯದಾಗಮನ ಕಾರಣ, ಯಾವ ಉದ್ದೇಶದಿಂದ ನೀನು ನನ್ನನ್ನು ಭೇಟಿಯಾದಿ, ನನ್ನ ಹೆಗಲು, ನನ್ನ ಶಿಬಿಕೆಗೆ ಹೆಗಲು ಕೊಟ್ಟಿ, ತತ್ಸರ್ವಂ ಕಥ್ಯತಾಂ, ದಯವಿಟ್ಟು ಎಲ್ಲವನ್ನು ಹೇಳು. ನಾನು ನಿನ್ನ ಮಹ್ಯಂ ಶುಶ್ರೂಷವೇ ತ್ವಯ ಶುಶ್ರೂಷವೇ ಮಹ್ಯಂ ತತ್ಸರ್ವಂ ಕಥ್ಯತಾಂ. ಶುಶ್ರೂಷವಾಗಿ ಬಂದಿದ್ದೇನೆ, ಸೇವೆ ಮಾಡ್ಲಿಕ್ಕೆ ಬಂದಿದ್ದೇನೆ, ಕೇಳಲಿಕ್ಕೋಸ್ಕರ ಸೇವೆ ಮಾಡ್ತೇನೆ. ಆದ್ರೆ ಯಾಕೆ ಬಂದಿದ್ದೆ ಅನ್ನೋದನ್ನ ಮಾತ್ರ ಹೇಳಲೇಬೇಕು ನೀನು ಅಂತ ಅತ್ಯಂತ ನಿಷ್ಠೆಯಿಂದ ಕೇಳಿಕೊಳ್ತಾನೆ. ಯಾವಾಗ ಅವನು ಪೂರ್ತಿ ಶರಣಾದ್ನೋ ಆಗ ತುಂಬಾ ಚೆನ್ನಾಗಿ ಆ ಋತ್ವಿಜ ಮಾತಾಡ್ತಾನೆ. ಶ್ರೂಯತಾಂ ಸೋಹಮಿತ್ಯೇತತ್ ವಕ್ತುಂ ಭೂಪನ ಶಕ್ಯತೆ. ನಾವಾದ್ರೆ ಯಾರಾದ್ರೂ ನಮ್ಮನ್ನ ಒಳ್ಳೆ ಮಾತು ಕೇಳಿದಕ್ಕೆ, ಯಾರು ಸ್ವಾಮಿ ತಾವು ಎಷ್ಟು ಒಳ್ಳೆ ಮಾತು ಹೇಳಿದ್ರಿ ಅಂತ ಹೇಳಿದ್ರೆ ನಮ್ಮ ಕುಲ ಗೋತ್ರ ಅಡ್ರೆಸ್ಸು ಎಲ್ಲ ಹೇಳಿ ನಾವು ಪೇಪರಲ್ಲಿ ಬರುತ್ತಾ, ಯಾವ ಪೇಪರಲ್ಲಿ ಬರುತ್ತೆ, ಇಂಟರ್ವ್ಯೂ ಅಲ್ಲಿ ಹಾಕ್ತೀರಾ, ಯಾವ ಚಾನೆಲ್ ಅಲ್ಲಿ ಹಾಕ್ತೀರಿ ಅಂತ 100 ತರ ನಮ್ಮನ್ನು ನಾವು ಇನ್ನಷ್ಟು ತೆರೆದು ಅವರ ಮುಂದೆ ತೋರಿಸಿ ನಮ್ಮ ಬಗೆಗೆ ನಾವು ಪೆದ್ದುತನದ ವ್ಯಕ್ತಿತ್ವವನ್ನು ಹೊರಗೆಡತ್ತಾ ಇದ್ವಿ. ಆದ್ರೆ ಅವನು ಹೇಳ್ತಾನೆ, ಯಾರು ನಾನು ಅನ್ನೋದನ್ನು ನಿನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎರಡು ಅರ್ಥ ಅದಕ್ಕೆ. ಒಂದು, ನಾನು ಯಾರು ಅಂತ ನಿಂಗೆ ಹೇಳಿದ್ರು ಅರ್ಥ ಆಗಲ್ಲ ಅಂತ. ಎರಡನೇದು, ನಾನು ರಾಜನಾಗಿದ್ದೆ, ಇದೆಲ್ಲ ನಿಂಗೆ ಹೇಳಲಿಕ್ಕೆ ಆಗುದಿಲ್ಲ ಅಂತ ಅರ್ಥ. ಅಂದ್ರೆ ಅವನನ್ನು ಯಾಕೆ ಒಪ್ಕೊಂಡ? ದೊಡ್ಡ ಪ್ರಶ್ನೆ. ಇಷ್ಟು ದೊಡ್ಡ ಸಾಧಕನಾದವ ನನ್ನ ಮೇನೆಗೆ ಹೆಗಲು ಕೊಡ್ತಾ ಇದ್ದಾನೆ ಅಂದ್ರೆ ಏನೋ ಬಲವಾದ ಕಾರಣ ಇರಬೇಕು. ಹಿಂದೆ ಇದೇ ರಾಜ ಇವನ ಮೇನೆ ಕೆಳಗೆ ಹೆಗಲು ಕೊಟ್ಟವನೋ ಏನೋ ಇರ್ಬೇಕು, ಅದು ಅವನಿಗೆ ಗೊತ್ತಿದೆ ಜಡಭರತನಿಗೆ. ಆದ್ರೆ ಅಂತದ್ದೇನಾದ್ರೂ ಸಂಬಂಧ ಇದ್ರೆ ಹೇಳು ಅಂತ ಅವನು ಕೇಳಿದ್ರೆ ಇಲ್ಲ. ಉಪಭೋಗ ನಿಮಿತ್ತಂಚ ಸರ್ವತ್ರಾಗಮನ ಕ್ರಿಯಾ. ತುಂಬಾ ಚಂದದ ಮಾತು. ಇಲ್ಲಿ ಬಂದಿದ್ದೇನೆ ಅಂದ್ರೆ ಉಪಭೋಗಿಸ್ಲಿಕ್ಕಿತ್ತು, ನಿನ್ನ ಮೇನೆಯ ಭಾರಕ್ಕೆ ಹೆಗಲು ಕೊಟ್ಟು ಕರ್ಮವನ್ನು ಮುಗಿಸುವುದಿತ್ತು. ಉಪಭೋಗ ಅಂದ್ರೆ ಅನುಭವ, ಕರ್ಮದ ಅನುಭವ. ಉಪಭೋಗ ನಿಮಿತ್ತಂ, ನೀನ್ ಯಾವ ನಿಮಿತ್ತ ಅಂತ ಕೇಳಿದಲ್ವಾ, ನಂದೊಂದು ಮೇನೆಗೆ ಹೆಗಲು ಕೊಡುವ ಕಾರ್ಯಕ್ರಮ ಬಾಕಿ ಇತ್ತು, ಅದು ನಿನ್ನ ಮೇನೆಗೆ ಹೆಗಲು ಕೊಟ್ಟದ್ರಿಂದ ಪರಿಹಾರ ಆಗುತ್ತೆ ಅಂತ ಗೊತ್ತಾಯ್ತು. ಸರ್ವತ್ರ ಆಗಮನ ಕ್ರಿಯೆ, ಇಲ್ಲಿ ಮಾತ್ರ ಅಲ್ಲ, ನನ್ನನ್ನು ತಟ್ಟಿರಾಯನನ್ನಾಗಿ ಗದ್ದೆಯಲ್ಲಿ ನಿಲ್ಸಿದ್ರು, ಅದನ್ನ ಅವನು ಹೇಳಿಲ್ಲ, ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಸರ್ವತ್ರ ಅನ್ನೋ ಶಬ್ದದಿಂದ ಇಷ್ಟು ಅಭಿಪ್ರಾಯ. ಯಾರೋ ಗಾಡಿ ದೂಡ್ಕೊಂಡ್ ಬಾ ಅಂದ್ರು, ದೂಡ್ಕೊಂಡ್ ಬಂದೆ. ಅವನ ಜೊತೆಗಿದ್ದವ್ರು ಅಣ್ಣ ತಮ್ಮಂದ್ರು ಅವನಿಗೆ ಆಹಾರ ಕೊಳ್ತದ್ದನ್ನ, ಸೀದದ್ದನ್ನ, ಹಳೆಯದ್ದನ್ನ ಕೊಡ್ತಿದ್ರು, ಸುಮ್ನೆ ತಿಂತಿದ್ದ. ಅವಮಾನ ಮಾಡ್ತಿದ್ರು, ಮಾಡಿಸ್ಕೊಳ್ತಿದ್ದ. ಹೇಳ್ತಾನೆ ಸರ್ವತ್ರಾಗಮನ ಕಾಂಕ್ಷ, ಎಲ್ಲ ಕಡೆಯೂ ನಾನು ಬಂದದ್ದು ಯಾಕೆಂದ್ರೆ ಸರ್ವತ್ರಾಗಮನ ಕ್ರಿಯಾ ಉಪಭೋಗಾರ್ಥಂ, ನಾನು ಹಿಂದೆ ಮಾಡಿದ ಕರ್ಮದ ಉಪಭೋಗಕ್ಕಾಗಿ. ಇದು ಒಂದು ಒಪ್ಪಿಕೊಳ್ಳುವ ಗುಣ ನಮ್ಮ ಜೀವನದಲ್ಲಿ ಬಂದ್ರೆ 90% ನಮ್ಮ ದುಃಖಗಳು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇನ್ನು ಮನುಷ್ಯ ಆದದ್ರಿಂದ ಅನುಭವಿಸಲೇಬೇಕು ಅಂತಿದ್ದರೆ ಅದನ್ನ ತಪ್ಪಿಸ್ಲಿಕ್ಕಾಗಲ್ಲ. ಆದ್ರೆ ಅದರ ತೀಕ್ಷ್ಣತೆ ತುಂಬಾ ಕಮ್ಮಿ ಆಗುತ್ತೆ. ನಮಗಾದ ವೇದನೆಯ ಅಥವಾ ನಮಗೆ ಬಂದ ಕಷ್ಟದ ತೀವ್ರತೆಯನ್ನ ಈ ಭಾವ ತುಂಬಾ ಕಮ್ಮಿ ಮಾಡುತ್ತೆ. ಕಷ್ಟ ಪರಿಹಾರ ಆಗತ್ತೆ ಅಂತ ನಾನು ಹೇಳ್ತಾ ಇಲ್ಲ, ಕಷ್ಟ ಪರಿಹಾರ ಆಗುದಿಲ್ಲ. ಯಾಕೆಂದ್ರೆ ಕರ್ಮ ನಾವು ಅನುಭವಿಸಿದ್ರೇನೆ ಮುಗಿಯುವುದು. ಅದಕ್ಕೆ ಚೂರು ಲಂಚ ಕೊಟ್ಟು ನನ್ನ ಕರ್ಮ ನೀನ್ ತಗೋ, ನಾನು ನಿಂಗೆ ಇಷ್ಟು ದುಡ್ಡು ಕೊಡ್ತೇನೆ ಅಂತ ತಪ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಪೋಸ್ಟ್ಪೋನ್ ಮಾಡ್ಬೋದಷ್ಟೇ ಕಾಲ. ನಾವು ಗ್ರಹಗಳಿಗೆ ಏನೇನು ಮಾಡಿ ಕೆಲವೊಮ್ಮೆ ನಮಗೆ ಬಂದ ಸಮಸ್ಯೆಯನ್ನು ಜ್ಯೋತಿಷಿಗಳ ಹತ್ರ ಹೇಳ್ಕೊಂಡು ಪರಿಹಾರ ಮಾಡ್ಕೊಳ್ತೀವಿ ಅಂತ ಅನ್ಕೊಳ್ತೀವಿ. ಅದು ಪರಿಹಾರ ಆಗುದಲ್ಲ, ಈಗ ಬರಲ್ಲ, ಸ್ವಲ್ಪ ದಿವಸ ಆದ್ಮೇಲೆ ಬರುತ್ತೆ. ಕೆಲವೊಂದ್ ಸರ್ತಿ ಆರೋಗ್ಯ ತೀವ್ರವಾಗಿ ಕೆಟ್ಟಿದೆ ಎಂದಾಗ ಒಂದ್ 4 ಆಂಟಿಬಯೋಟಿಕ್ ಕೊಡಿ, ಈ ಮದುವೆ ಮುಗಿಸಿ ಆಮೇಲೆ ಬಂದು ನಿಮ್ಮ ಹತ್ರ ನಾನು ಆಸ್ಪತ್ರೆಗೆ ಸೇರ್ಕೊಳ್ತೇನೆ ಅಂತ ಕೆಲವೊಮ್ಮೆ ಆ ಹುಡುಗಿಯ ಹುಡುಗನ ತಂದೆಯೋ ತಾಯಿಯೋ ಯಾರೋ ಹೇಳ್ಕೊಳ್ಳೋದಿರುತ್ತಲ್ಲ, ಅವ್ರು ವಸ್ತುತಃ ಆಸ್ಪತ್ರೆಗೆ ಜಾಯಿನ್ ಆಗ್ಲೇಬೇಕಿರುತ್ತೆ. ನಾಳೆನೇ ಇರುದು, ನಾನು ಇವತ್ತೇ ಹೀಗೆ ಸೇರ್ಕೊಂಡ್ಬಿಟ್ರೆ ಕಾರ್ಯಭಾರ ನಿಂತು ಹೋಗುತ್ತೆ, ಅದಕ್ಕೋಸ್ಕರ ಇವತ್ತೊಂದು ದಿವಸ ಹೇಗಾದ್ರೂ ತಡ್ಕೊಳ್ಳಿಕ್ಕಾಗುವಂತ ದೇಹಕ್ಕೆ ಬೇಕಿರುವ ಒಂದು ಧೈರ್ಯ ತುಂಬುವ ಏನಾದ್ರೂ ಒಂದು ಮಾತ್ರೆ ಕೊಡಿ, ಪೇನ್ ಕಿಲ್ಲರ್ ಕೊಡಿ, ಅದನ್ ಕೊಡಿ, ಇದನ್ ಕೊಡಿ ಅಂತ ಕೇಳಿಕೊಂಡು ನಾವು ನಾಳೆ ಮತ್ತೆ ಅದು ಏನಾಗುತ್ತೆ, ಒಂದು ದಿವಸಕ್ಕೇನೋ ಸಹಿಸ್ಕೊಳ್ಬಹುದಿತ್ತೋ ಏನೋ, ಅವನದನ್ನು ಒಂದು ದಿವಸ ಅಂತ ಹೇಳಿದ್ದಷ್ಟೇ, ವಸ್ತುತಃ 4 ದಿವಸ ಬಿಟ್ಟಿದೆ ಮದುವೆ, ಆ 4 ದಿವಸನೂ ಅದನ್ನ ಮತ್ತೆ ತಗೊಳ್ತಾನೆ. ಲೇಟ್ ಮಾಡಿದಷ್ಟು ಏನಾಯ್ತು ಹೇಳಿ?
ಉಲ್ಬಣ ಆಗ್ತಾ ಹೋಗುತ್ತೆ ಒಳಗೆ. ನಾವು ಮಾಡುವ ಶಾಂತಿ ಪ್ರಕ್ರಿಯೆಗಳು ಕೆಲವೊಮ್ಮೆ ಹಾಗಿರುತ್ತೆ. ಕೆಲವೊಂದು ಹೇಗಿರುತ್ತೆ ಅಂದ್ರೆ, ಶಾಂತಿ ಪ್ರಕ್ರಿಯೆ ಮಾಡಿದ್ರೆ ಅದರ ತೀವ್ರತೆ ಕಮ್ಮಿ ಆಗುತ್ತೆ ಅಂತಿರುತ್ತೆ. ಆಗ ಆ ಶಾಂತಿ ಪ್ರಕ್ರಿಯೆಯಿಂದ ತೀವ್ರತೆ ಕಮ್ಮಿ ಆಗುತ್ತೆ, ಆದ್ರೆ ಅನುಭವಿಸುವುದು ಅನಿವಾರ್ಯ, ತಪ್ಪಿಸ್ಲಿಕ್ಕೆ ಯಾವುದೂ ಸಾಧ್ಯ ಇಲ್ಲ. ಎಲ್ಲಿ ಹೋದ್ರು, ಯಾವ ಜನ್ಮಕ್ಕೆ ಹೋದ್ರು, ಯಾವ ದೇಶಕ್ಕೆ ಹೋದ್ರು, ಯಾವ ಕಾಲದಲ್ಲಿದ್ರು, ಎಂಥ ಸ್ಥಿತಿಯಲ್ಲೇ ಇದ್ರು ಅನುಭವಿಸ್ಬೇಕಾದದ್ದಿದ್ರೆ ಅದನ್ನ ಯಾರೂ ತಪ್ಪಿಸ್ಲಿಕ್ಕಾಗಲ್ಲ. ಅದಕ್ಕೆ ಅವನು ಹೇಳಿದ, ಸರ್ವತ್ರಾಗಮನ ಕ್ರಿಯಾ ಉಪಭೋಗ ನಿಮಿತ್ತಂ ಹಿ. ಉಪಭೋಗದ ನಿಮಿತ್ತವಾಗಿಯೇನೆ ಸರ್ವತ್ರ ಎಲ್ಲೆಡೆ ನಾವು ಸುತ್ತುವುದು. ಪ್ರಾಣಿಯ ಜನ್ಮನೋ, ಪಕ್ಷಿಯ ಜನ್ಮನೋ, ಕಿಮಿಯ ಜನ್ಮನೋ, ಕೀಟದ ಜನ್ಮನೋ, ಮನುಷ್ಯನೋ, ಆಕಾಶ ಮಾರ್ಗದಲ್ಲಿ ಸುಮ್ಮನೆ ತೇಲುವ ಪ್ರೇತವು ಏನು ಅಂತ ಗೊತ್ತಿಲ್ಲ ನಮ್ಮ ಸ್ಥಿತಿಗತಿಗಳು. ಇದೆಲ್ಲವೂ ಉಪಭೋಗ ನಿಮಿತ್ತಂ. ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದವನು. ಎನ್ ನಿಮಿತ್ತಂ ವಾ ಯದಾಗಮನ ಕಾರಣಂ. ತುಂಬಾ ಸರಳವಾದ ಉತ್ತರ ಕೊಟ್ಟ, ಉಪಭೋಗ ನಿಮಿತ್ತಂಚ ಸರ್ವತ್ರಾಗಮನ ಕ್ರಿಯಾ. ಏನದು ಹಾಗಂದ್ರೆ ಉಪಭೋಗ ಅನ್ನೋದರ ಮಾತನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಣೇ ಸ್ಫುಟಮನಂತರೂಪಿಣೇ ಸುಖಚಿತ್ತಮಸ್ತು ತನವೇ ನಮೋ ನಮಃ. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.